ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅನ್ನು ಉಪಯೋಗಿಸ್ಕೊಂಡು ಸೂಪರ್ ಅಮೇಸಿಂಗ್ ರಿಸಲ್ಟ್ ಕೊಡುವಂತಹ ಸಿಂಪಲ್ face pack ಅನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಾರದಲ್ಲಿ ಎರಡು ಬಾರಿ ಈ face pack ಅನ್ನು ಉಪಯೋಗಿಸ್ತಾ ಬನ್ನಿ, ಉತ್ತಮ ಫಲಿತಾಂಶ ನಿಮ್ದಾಗತ್ತೆ. ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ನಮ್ಮ face pack ಅನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕಾಫಿ ಪೌಡರ್. ಕಾಫಿ ಅಂದ ಕೂಡಲೇ ಒಂದು ಸಿಪ್ ಕಾಫಿ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ಸುತ್ತೆ. ಕಾಫಿ ಪುಡಿಯಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣ ಇದ್ದು ಇದನ್ನ ನಾವು ಎಸ್ ಅ ಸ್ಕ್ರಬ್ನ ರೀತಿಯಲ್ಲಿ, face pack ರೀತಿಯಲ್ಲಿ ಮುಖಕ್ಕೆ ಬಳಸಬಹುದು. ಒಂದ್ ಚಮಚ ಕಾಫಿ ಪುಡಿಯನ್ನ ಒಂದ್ ಬೌಲಲ್ಲಿ ತಗೊಳ್ಳೋಣ. ಆಮೇಲೆ ಅರಿಶಿನದ ಪುಡಿ. ಯಾವುದೇ ಕಲೆಗಳಿಲ್ಲದೆ ಹೊಳಪಿನ ಚರ್ಮ ನಮ್ದಾಗ್ಬೇಕು ಅಂತಂದ್ರೆ ಅರಿಶಿನದ face pack ಅನ್ನ ಬಳಕೆ ಮಾಡಬೇಕು. ಅರಿಶಿನದ ಬಳಕೆಯಿಂದ ಮುಖದ ಮೇಲಿನ ಮೊಡವೆಗಳು, ಮೊಡವೆಗಳ ಕಲೆಗಳು ಸಹ ದೂರ ಆಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ವೈಲ್ಡ್ ಟರ್ಮರಿಕ್ ಅಂದ್ರೆ ಕಸ್ತೂರಿ ಅರಿಶಿನ ತಗೊಂಡಿದ್ದೀನಿ, ಹಾಗಾಗಿ ಅರ್ಧ ಚಮಚ ತಗೊಂಡಿದ್ದೀನಿ. ನೀವು ಒಂದ್ ವೇಳೆ ಮಾಮೂಲಿ ಅಡುಗೆಯಲ್ಲಿ ಉಪಯೋಗಿಸುವಂತಹ ಅರಿಶಿನ ಆದ್ರೆ ಕಾಲು ಚಮಚ ತಗೊಳ್ಳಿ ಸಾಕು. ಆಮೇಲೆ ಲಾಸ್ಟ್ ಅಲ್ಲಿ ಮೊಸರನ್ನ ತಗೊಳ್ಳೋಣ. ಸೊ ಒಂದ್ ಎರಡು ಚಮಚ ಆಗುವಷ್ಟು ಮೊಸರನ್ನ ತಗೊಳ್ಳಿ. ಸ್ವಲ್ಪ ಹುಳಿ ಬಂದಿರೋ ಮೊಸರಾದ್ರೂ ಒಳ್ಳೇದು, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಇದ್ದು ಇದು ಚರ್ಮಕ್ಕೆ ಪೋಷಣೆಯನ್ನ ನೀಡುತ್ತೆ, ಮಾಯಶ್ಚರೈಸ್ ಮಾಡುತ್ತೆ, ಹೈಡ್ರೇಟ್ ಆಗಿಡುತ್ತೆ. ಸೊ ಇವು ಮೂರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ face pack ಅನ್ನ ರೆಡಿ ಮಾಡ್ಕೊಳ್ಳೋಣ. ಸೊ ರೆಡಿ ಆದಂತಹ face pack ಅನ್ನ ಮುಖಕ್ಕೆ ಹಚ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನಿಮ್ಮ ಮುಖನ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಿದ್ದಾದ್ಮೇಲೆ ಈ face pack ಅನ್ನ ನಿಮ್ಮ ಮುಖಕ್ಕೆ, ಕುತ್ತಿಗೆ ಮೇಲೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಚ್ಕೊಂಡಿದ ನಂತರ ಇಪ್ಪತ್ತು ನಿಮಿಷ ಅದನ್ನ ಒಣಗೋದಕ್ಕೆ ಬಿಟ್ಬಿಡಿ. ಇಪ್ಪತ್ತು ನಿಮಿಷದ ನಂತರ ನಾರ್ಮಲ್ ನೀರಿನಲ್ಲಿ ನೀವು ನಿಮ್ಮ ಮುಖನ ತೊಳ್ಕೊಳ್ಳಿ. ನಿಮ್ಗೆ ಒಳ್ಳೆ ರಿಸಲ್ಟ್ ಬೇಕು ಅಂತಂದ್ರೆ ನೀವು ಇದನ್ನ ವಾರದಲ್ಲಿ ಎರಡು ಬಾರಿ ಉಪಯೋಗಿಸ್ತಾ ಬನ್ನಿ. ಸೊ ಎಷ್ಟು ಈಸಿಯಾಗಿದೆಯಲ್ವಾ, ತುಂಬಾ ಬೇಗ ರೆಡಿ ಮಾಡ್ಕೊಳ್ಬಹುದು. ಸೊ ನೀವು ಕೂಡ ಇವತ್ತೇ ಟ್ರೈ ಮಾಡಿ ನೋಡಿ, ಮತ್ತೆ ರಿಸಲ್ಟ್ ಹೆಂಗ್ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Keep watching. Take care. Bye.